ನಮಸ್ಕಾರ ಸರ್.
ನಮಸ್ತೆ.
ಹ್ಞೂ.
ಯಾವ ಊರಪ್ಪ ರವಿ ನೀವು?
ನಮ್ಮದು ಬೂದ್ಯಾ ಸರ.
ಬೂದಿಯಾಳು.
ಹಾಂ, ಬೂದ್ಯಾ ಸರ.
ತಾಲೂಕು?
ತಾಲೂಕು ಮುಂಡ್ರಿಗಿರಿ.
ಮುಂಡರಗಿ.
ಹ್ಞೂ ರೀ.
ಹೌದಾ?
ಹ್ಞೂ.
ಮುಂಡರಗಿ ತಾಲೂಕು, ಗದಗ ಜಿಲ್ಲೆ.
ಜಿಲ್ಲಾ ರೀ.
ಇಲ್ಲಿ ರೇಷ್ಮೆ ಕೃಷಿ ಮಾಡ್ತಾ ಇದೀರಲ್ಲ ನೀವು?
ಹ್ಞೂ ಸರ್.
ಈಗ ಮೊನ್ನೆ ನಿಮ್ಗೊಂದು ಏನು ಕರ್ನಾಟಕ ಕನ್ನಡ ರಾಜ್ಯೋತ್ಸವ ದಿವಸ ಒಂದು ಪ್ರಶಸ್ತಿ ಬಂದಿದ್ರಿ ನೀವು.
ಹ್ಞೂ. ಹ್ಞೂ. ಬಂದಿದ್ರಿ ಸರ್.
ಅವತ್ತಿನ ದಿವಸ ನೋಡಿದೆ.
ಹೌದು ಸರ್.
ಹಿಂಗ್ ಹಿಂಗ್ ಮನೆ ಕಟ್ಕೊಂಡು ಮಾಡ್ತಾ ಇದೀನಿ ಸರ್ ಅಂತ ಹೇಳಿದ್ರಿ.
ಹೌದು ಸರ್, ಹೌದು ಸರ್. ಹೌದು.
ರೇಷ್ಮೆ ಕೃಷಿ ಎಷ್ಟು ವರ್ಷದಿಂದ ಮಾಡ್ತಾ ಇದೀರಿ?
ಇದು 2 ವರ್ಷ ಆಯ್ತು ಸರ್ ಮಾಡಕತ್ತೀರಿ ನಾವು.
2 ವರ್ಷ ಆಯ್ತು.
2 ವರ್ಷ ಆಯ್ತು.
2 ವರ್ಷದಿಂದ ನೀವೇನು ಸವಲತ್ತು ತಗೊಂಡಿಲ್ಲ?
ಸವಲತ್ತು ಏನೋ ತೊಗೊಂಡಿಲ್ಲ ಸರ್. ಚಂದ್ರಿಕೆ ಅವನ ಅಷ್ಟ ತೊಗೊಂಡಿರಿ.
ಇದು ನಮ್ಮ ಜಿಲ್ಲಾ ಪಂಚಾಯತಿಯಿಂದ ಇದಕ್ಕೆ ಬಂದಿದ್ಯಾ?
ಇದು ಅಗಿದು ಬಂದ ಸರ್. ಬಂದಿದ್ವಿ.
ಮನೆದೇನು ಬಂದಿಲ್ಲ?
ಇಲ್ರಿ, ಮನೇದು ಏನೋ ಬಂದಿಲ್ಲ.
ಬಂದಿಲ್ಲ. ಈಗ 2 ವರ್ಷದಿಂದ ಮಾಡ್ತಾ ಇದ್ದೀರಾ?
ಬಂದಿಲ್ಲ. ಹ್ಞೂ, ಮಾಡ್ತಾ ಇದೀವಿ ರೀ 2 ವರ್ಷ.
ಯಾರು ನಿಮ್ಗೆ ಪ್ರೇರೇಪಣೆ ರೇಷ್ಮೆ ಕೃಷಿ ಮಾಡ್ಲಿಕ್ಕೆ?
ನಮ್ಗ ಇಬ್ರು ಬ್ರಹ್ಮಾನಂದರ್ ಅಂತಂದ್ರಿ, ನಾಗರಳ್ಳಿ ರೀ.
ನಾಗರಳ್ಳಿ ಅವರು, ಅದೇ ಪ್ರಶಸ್ತಿ ಬಂತಲ್ಲ ಅವರು.
ನಾಗರಳ್ಳಿ ಅವ್ರು. ಹ್ಞೂ ರೀ, ಪ್ರತಿಷ್ಠೆ ಬಂತಲ್ಲ ಅವ್ರಿ.
ಹಾ ಹಾ
ಅವ್ರ ಹೇಳಿದ್ರಿ ಇದು. ನಾವು ಮನಿನ ಆಗ ಕಟ್ಕೊಂಡಿದ್ವಿ ಸರ್.
ಹಾ
ಇವ್ರು ಬಂದು ಇವ್ರು ಬಂದ ಮ್ಯಾಲ್ರಿ, ಇಲ್ಲ ಬೆಳೆ ರೇಷ್ಮೆ ಮಾಡು, ನಾ ಎಲ್ಲ ಹೇಳ್ತೀನಿ, ಹೇಳಿದ್ರ ಚಲೋ ಬರ್ತಂದ್ರಿ.
ಹಾ ಹಾ
ಅವ್ರ ಮಾತು ಕೇಳಿ ನಾವೆಲ್ಲ ಮಾಡ್ಕೊಂಡ್ ಹೊಂಟಿವಿ ಸರ್.
ಹಾ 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 ಹಾ
ಈಗ ಚೆನ್ನಾಗಿ ಬರ್ತರಿ. 100ಕ್ಕೆ 100 ಬೆಳೆ ತೆಗಿತೀನಿ ಸರ್.
ಬೆಳಿತೀರಿ.
ಹ್ಞೂ ರೀ.
ಸೊ ಪ್ರತಿ ತಿಂಗಳ ಬೆಳೆ ಮಾಡ್ತಾ ಇದ್ದೀರಿ?
ಪ್ರತಿ ತಿಂಗಳೂ ಬೆಳೆ ಬರ್ತರಿ. ಹ್ಞೂ, 80 80 90 ರೀ, 70 ಮಟ ಬರ್ತಾವ ತರ್ತೀವಿ.
80 ಮೊಟ್ಟೆ 90 ಮೊಟ್ಟೆ ಇಡ್ತೀನಿ ಸರ್. ಹಾ ಇಲ್ಲೊಂದು ಪ್ಲಾಟ್ ಇದೆ ಮುಂದೆ, ಮುಂದ್ಗಡೆ ಅಲ್ಲೊಂದು ಪ್ಲಾಟ್ ಇದೆ, ಚೆನ್ನಾಗಿ ಬರ್ತದೆ.
ಇಲ್ಲಿ ಒಂದು ಪ್ಲಾಟ್ ಇದ್ರಿ, ಅಲ್ಲಿ ಕೆಳಗೊಂದು ಪ್ಲಾಟ್ ಇದ್ರಿ. ಹ್ಞೂ, ಕೆಳಗೊಂದು ಐತ್ರಿ. ಹ್ಞೂ, ಚೆನ್ನಾಗಿ ಬರುತ್ತೆ.
ಸೊ 80-90 ಮೊಟ್ಟೆನಲ್ಲಿ ಎಷ್ಟು ಗೂಡು ಬೆಳಿತೀರಪ್ಪ?
ಹ್ಞೂ. ಸುಮಾರು ಅಂದ್ರೆ 70 ಬರ್ತರಿ. ಇದನ್ನ 80 ಅಂದ್ರಿ, 80ಕ್ಕೆ 80 ತೆಗೆದ್ರಿ.
70 ಕೆಜಿ 80 ಕೆಜಿ ಎಷ್ಟು ಗೂಡು ಬೆಳಿ? ರೇಟು?
ರೇಟ್ ರೀ ಅವಾಗ ಸಸ್ತ ಐತ್ರಿ, 450 80 ಮರದ್ರಿ.
ಹಾ ಹಾ Very good.
ಈ ಸಲ 700 ಮರೈತ್ರಿ.
ಹಾ ಹಾ ಒಟ್ನಲ್ಲಿ 400 ರೂಪಾಯಿಗಿಂತ ಏನು ಕಡಿಮೆ ಮಾಡಿಲ್ಲ, ಮಾರಿದಿರಿ.
ಹ್ಞೂ. ಇಲ್ರಿ, ಮ್ಯಾಲೆ ಮರೈತ್ರಿ. 500 600 ಮರೈತ್ರಿ. ಈ ಸಲ ಹೈಯೆಸ್ಟ್ ಮರೈತ್ರಿ.
ಎಲ್ಲ 30-35 ಸಾವಿರ ಸಂಬಳ ಇದು ಒಂದೊಂದು ಬೆಳೆಗೂ ಇದು ಮಾಡ್ತೀರಿ.
ಹ್ಞೂ ರೀ, 40. 40 ಮಟ ಬಂದೈತ್ರಿ.
40-50 ಸಾವಿರ ತನಕ.
ಬರ್ತೈತಿ ಬರ್ತೈತಿ, ಚೆನ್ನಾಗಿ ಬರ್ತೈತೆ ಸರ್ ಬೆಳೆ.
ಹಾ ಹಾ ಹ್ಮ್ ಹ್ಮ್
100ಕ್ಕೆ 100 ಕಾಯಮ ತೆಗ್ದೀನಿ. ಒಟ್ಟ ಯಾವಾಗ ಫೇಲ್ ಆಗಿಲ್ರಿ ಬೆಳೆ.
ಫೇಲ್ ಆಗಿಲ್ಲ.
ಫೇಲ್ ಆಗಿಲ್ರಿ ಒಟ್ಟ ಫೇಲ್.
ಸೊ ಸರ್ವೆ ನಂಬರ್ ಎಷ್ಟಿದು?
29 ರೀ, ಬಾರ್ 1 ಬಾರ್ 1 ರೀ.
29/1.
ಹ್ಞೂ.
ಒಟ್ಟು ಎಷ್ಟು ಎಕರೆ ಇದೆ?
2 ಎಕರೆ 36 ಗುಂಟೆ ಐತಿ.
2 ಎಕರೆ 36 ಕುಂಟೆ.
36. ಹ್ಞೂ ರೀ.
ಆಯ್ತು, ಚೆನ್ನಾಗಿ ಮಾಡ್ತಾ ಇದ್ದೀರಿ.
ಚೆನ್ನಾಗಿ ಮಾಡ್ತೀವಿ.
ತೋಟನೂ ಚೆನ್ನಾಗಿ ಬಂದಿದೆ.
ಹ್ಞೂ ಸರ್.
ಸ್ವಲ್ಪ ಇವಾಗ ಕುಡಿ ಮೇಯೋ ಹುಳ ಬಂದ್ಬಿಟ್ಟಿದೆ.
ಬಂದ್ಬಿಟ್ಟೈತಿ ಸರ್. ಹೌದ್ರಿ.
ಇವಾಗ ಏನು ಔಷಧಿ ಮಾಡಬೇಡಿ.
ಇದ ಫಸ್ಟ್ ಸರ್ ನಮ್ಮ ಹೊಲಕ್ ಬಂದ್ರದ್ರಿ. ಒಟ್ಟ ಔಷಧ ಯಾವಾಗ ಹೊಡೆದಿಲ್ಲ ಸರ್ ನಾನು.
ಅದೇ ಔಷಧಿ ಹೊಡಿಬೇಡಿ ಇವಾಗ, ಬೆಳೆ ಬಂದ್ಬಿಟ್ಟಿದೆ.
ಇದ ಫಸ್ಟ್ ಸರ್ ಬಂದ್ರದ್ರಿ. ಹೌದು ಸರ್.
ಆಮೇಲೆ ಇದನ್ನ ಬೆಳ್ಕೊಂಡು ಆಮೇಲೆ ಮಾಡಿ ಔಷಧಿ.
ಹೌದು. ಹ್ಞೂ, ಆಯ್ತು ಸರ್. ಹೌದು.
ಇವಾಗ ಏನು ಮಾಡಕ್ ಹೋಗ್ಬೇಡಿ, ಇವಾಗ ಬೆಳೆ ಮಾಡ್ಕೊಳ್ಳಿ, ಚೆನ್ನಾಗಿ ಬರ್ತದೆ.
ಇಲ್ಲ ಇಲ್ಲ ಸರ್. ಹ್ಞೂ ಹ್ಞೂ ಹ್ಞೂ
ಆಯ್ತಪ್ಪ, ನಿಮ್ಗೆ ಕಡಿಮೆ ವೆಚ್ಚದ್ದು ಶೆಡ್ ಮಾಡ್ಕೊಡೋಣ, ಚೆನ್ನಾಗಿ ಮಾಡಿ.
ಹ್ಞೂ. ಆಯ್ತು ಆಯ್ತು.
ಹ್ಞೂ.
ರೇಷ್ಮೆ ಇಲಾಖೆಗೆ ಏನಂತೀರಿ?
ರೇಷ್ಮೆ ಇಲಾಖೆಗೆ
ಹಾ.
ನಮ್ಮ ಮನೆ ದೇವರು.
ನಮ್ಮ ಮನೆ ದೇವ್ರ ನಾವು.
ನಿಮ್ಮನೆ ದೇವರು.
ಹ್ಞೂ ರೀ.
ಯಾಕೆ ಅಂದ್ರೆ ಆದಾಯ ಬಂದಿದೆ ಅದಕ್ಕೆ.
ಹೌದು ಹೌದು ಸರ್.
ಹಾ. ಹಾ ಹಾ ಹಾ.
ಆದಾಯ ಬಂದಾಗ ಮತ್ತೆ ದೇವ್ರ ಈಗ ಅದ. ಎಲ್ಲ ಔಷಧಿ ಗಿೌಷಧಿ ಕೊಡ್ತಾರ್ರಿ, ಎಲ್ಲ ಮಾಡ್ತಾರ್ರಿ, ಮತ್ತೆ ಹೊಡಿತೀರಿ ಸರ್.
ಈಗ ನಿಮ್ಮ ಬ್ರಹ್ಮಾನಂದ ಹೇಳ್ತಿದ್ರಲ್ಲ, ಮುಸ್ಕಿನ್ ಜೋಳ ಬೆಳೆದೆ ಸರ್, ಬರೀ 3,000 ಆದಾಯ ಬಂತು ಅಂತ.
ಹ್ಞೂ ರೀ. ಹೌದ್ರಿ ಸರ್, ಹೌದ್ ಹೌದ್ರಿ.
ಹಾ, ಅಲ್ವಾ?
ಅಲ್ರಿ ಸರ್, ನಾವು ಮತ್ತೆ ಅವ್ ಮಾಡಿದಾಗ್ರಿ ಮತ್ ಮಾರಾದ್ರಿ ಮನಿಗ್ ಬರತ್ ಸರ್, ಹಂಗ ಮಾಡೀವ್ರಿ.
ಹ್ಮ್.
ರೊಕ್ಕ ಎಲ್ಲ ಬಂದ್ರಿ ಸರ್ ಒಮ್ಮೊಮ್ಮೆ.
ಹ್ಮ್ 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 ಹ್ಮ್
ಕಡ್ಲಿ ಗಿಡ್ಲಿ ಹಾಕಿದಾಗ್ರಿ ರೊಕ್ಕ ಎಲ್ಲ ಸಾಲ ಹರಿದಾಗ ಮನಿಗ್ ಬಂದ್ರಿ ಸರ್. ಈ ರೇಷ್ಮೆ ಬೆಳೆ ಮಾಡಿದ್ಮೇಲೆ ರೀ ಒಂದ್ ತುತ್ತಾನ ಸಿಕ್ಕೈತ್ರಿ ನಮಗ.
ಹ್ಮ್ ಹ್ಮ್ ಹ್ಮ್. ಅನ್ನನೂ ಕಂಡಿದೆ, ಬಟ್ ಇದನ್ನು ಏನು ಚೆನ್ನಾಗಿದ್ದೀರಿ.
ಚೆನ್ನಾಗಿನ ಅದ್ರಿ. ಹ್ಞೂ ರೀ, ಆರಾಮ ಐತ್ರಿ ಸರ್ ಈಗ.
ಸೊ ರೇಷ್ಮೆ ಕೃಷಿ, ರೇಷ್ಮೆ ಗೂಡು ಬೆಳೆಯೋದ್ರಿಂದ ನಿಮ್ಗೆ ಖುಷಿ ಆಗಿದೆ.
ಖುಷಿ ಆಗಿದ್ರಿ ಸರ್.
ಹಾ.
ಹೌದ್ರಿ. ಮತ್ತೊಬ್ರಿಗೆ ಹೇಳಕ್ನ ಅನುಕೂಲ ಐತಿ ಸರ್ ನಮ್ಗ. ಇವ್ರು ಬ್ರಹ್ಮಾನಂದರ್ ಬಂದು ಹೇಳಿದ್ದಕ್ಕ, ಅವ್ರ ಇಲ್ಲಿಂದ ನಾವು ಒಟ್ಟು ಹಣ ಕಂಡದಕ್ಕೆ ಮತ್ತೆ ಹೇಳ್ತೇನ್ರಿ. ಬ್ಯಾರೆದವ್ರು ಬಂದಾಗ್ರಿ ಹೇಳಿರ್ತೇನ್ರಿ.
ಹ್ಮ್ ಹ್ಮ್ ಹ್ಮ್
ಇವ್ರಿದ್ದನ ನಾವು ಸ್ವಲ್ಪ ಆದಾಯ ಐತ್ರಿ, ಚಲೋ ಐತಿ ಅಂತ ಹೇಳ್ತೇನ್ರಿ ನಾನು ಎಲ್ಲರಿಗೆ.
ಹ್ಮ್ ಹ್ಮ್. ನಿಮ್ಮ ಇದು ಎಂತ ಊರು ಹೇಳಿದ್ರಿ?
ನಮಗ್ ಬೂದಿಯಾಳ್ ಸರ್.
ಬೂದಿಯಾಳು.
ಬೂದಿಯಾಳ್.
ಬೂದಿಯಾಳ್ನವ್ರೊಬ್ರು ನಮ್ಮ ಇಲಾಖೆನಲ್ಲಿ ಇರ್ಬೇಕಲ್ಲ, ಅವ್ರ ಹೆಸರು?
ಹ್ಞೂ ರೀ, ಅದಾರಿ ಸರ್. ಅವ್ರು ಪಾಟೀಲ್ ರೀ, ಅದು ರಮೇಶಪ್ಪ ಪಾಟೀಲ್ ಅಂತ.
ಪಾಟೀಲ್ರು. ಹಾ, ಆಯ್ತು ಬಿಡಿ, ಒಳ್ಳೇದು.
ಹ್ಞೂ ರೀ.
ಹಾ, ಚೆನ್ನಾಗಿ ಮಾಡ್ಕೊಂಡು ಹೋಗ್ರಪ್ಪ.
ಹ್ಞೂ ರೀ. ಹ್ಞೂ ರೀ.
ಹ್ಮ್.
ನಮಸ್ಕಾರ.